ಹೋರಾಟದ ವೇಳೆ ಲಾಠಿ ಚಾರ್ಜ್ ಮಾಡಿರೋದನ್ನ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಖಂಡಿಸಿದ್ದಾರೆ ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿ ಮಾತನಾಡಿದ ಅವರು ಪೊಲೀಸ್ ಇಲಾಖೆಯ ದೌರ್ಬಲ್ಯ ಎದ್ದು ಕಾಣ್ತಾ ಇದೆ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಗಲಾಟೆಯಲ್ಲಿ ಯಾರ ಯಾರ ವಿರುದ್ಧ ಕೇಸ್ ಹಾಕಿದ್ದಾರೆ ಅದನ್ನು ವಾಪಸ್ ಪಡೆಯಬೇಕು ಅಂತ ಈಶ್ವರಪ್ಪ ಒತ್ತಾಯಿಸಿದರು ಸಮಾಜದ ಹೋರಾಟ ನೆಲೆ ಮೊನ್ನೆ ಬೆಳಗಾಂನಲ್ಲಿ ನಡೆದಿರೋದ್ರ ಬಗ್ಗೆ ಪೊಲೀಸ್ ಇಲಾಖೆಯ ವೈಫಲ್ಯ ತುಂಬ ಸ್ಪಷ್ಟವಾಗಿ ಕಾಣುತ್ತೆ ಯಾವುದೇ ಸಮಾಜದವರು ಅವ್ರಿಗೆ ಬೇಕಾದಂಥ ಬೇಡಿಕೆಗಳ ಬಗ್ಗೆ ಸರ್ಕಾರದ ಮುಂದೆ ಬೇಡಿಕೆ ಇಡೋದು ಸ್ವಾಭಾವಿಕ ಅದನ್ನು ಹೇಗೆ ಹ್ಯಾಂಡ್ಲ್ ಮಾಡಬೇಕು ಅನ್ನೋದನ್ನ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಮುಂಚೆನೆ ಅವ್ರು ಹೇಳಿದ್ರು ಟ್ರ್ಯಾಕ್ಟರ್ಗಳಿಂದ ನಾವು ಮೆರವಣಿಗೆಗಳು ಮಾಡ್ಕೊಂಡು ಬರ್ತೀವಿ ಅಂತ ಲಕ್ಷಾಂತರ ಜನ ಬರ್ತೀವಿ ಅಂತ ಸ್ವಾಮೀಜಿಗಳು ಹೇಳಿದರು ಇದಕ್ಕೇನು ಪೂರ್ವಭಾವಿ ತಯಾರಿನೇ ಇಲ್ದೇ ಲಾಠಿ ಚಾರ್ಜ್ ಮಾಡ್ ಮಾಡೋಂಥ ವ್ಯವಸ್ಥೆಯನ್ನು ಮಾಡಿದ್ರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಬೇಡಿಕೆಗಳ ಇಟ್ಕೊಂಡು ಹೋರಾಟ ಮಾಡೋಂಥ ಪರಿಸ್ಥಿತಿ ಇಲ್ಲ ನಾವು ಸರ್ವಾಧಿಕಾರಿಗಳು ಅನ್ನೋಂಥ ರೂಪದಲ್ಲಿ ರಾಜ್ಯ ಸರ್ಕಾರ ನಡ್ಕೊಂಡಿರೋಂಥದ ನಾನು ಅತಿ ಉಗ್ರವಾಗಿ ಖಂಡನೆ ಮಾಡ್ತೇನೆ ಯಾರ್ಯಾರ ಮೇಲೆ ಕೇಸ್ ಹಾಕಿದಾರೋ ಆ ಕೇಸ್ ಅಷ್ಟು ವಾಪಸ್ ತಗೋಬೇಕು ಮತ್ತು ಇಡೀ ಕರ್ನಾಟಕ ರಾಜ್ಯ ಜನರ ಕ್ಷಮೆ ಯಾಕೆ ಯಾಕೆಂತಂದರೆ ಅವರು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡೋದೇ ತಪ್ಪು ಅನ್ನೋಂಥ ಒಂದು ಭಾವನೆ ಈ ಸರ್ಕಾರ ತರ್ತಾ ಇರೋದು ಸೂಕ್ತ ಅಲ್ಲ ಮುಂಚೆನೇ ಮೊನ್ನೆ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳು ಗೃಹಮಂತ್ರಿಗಳು ಅವ್ರ ಬೇಡಿಕೆಗಳ ಬಗ್ಗೆ ಕೂರಿಸ್ಕೊಂಡು ಚರ್ಚೆ ಮಾಡಿ ಸಾಲ್ವ್ ಮಾಡ್ಬೋದಿತ್ತು ಅವ್ರಿಗೆ ಮೊನ್ನೆ ದಡ್ಡಂತ ಏನು ಮೊನ್ನೆ ಬಂದು ಹೋರಾಟಕ್ಕೆ ಇಳಿಲಿಲ್ಲ ಅವರೊಂದು ಹದಿನೈದು ಇಪ್ಪತ್ತು ದಿನದ ಮುಂಚೆನೇ ಹೇಳಿಕೆ ಹೇಳಿದರು ನಾವು ಈ ರೀತಿ ಹೋರಾಟಗಳು ಮಾಡ್ತೇವೆ ಅಂತ ಅದು ಗೊತ್ತಿದ್ರು ಕೂಡ ಸರ್ಕಾರ ಮಾತುಕತೆ ಮಾಡ್ದೇನೆ ಏಕಾಏಕಿ ಈ ರೀತಿ ಲಾಠಿ ಚಾರ್ಜ್ ಮಾಡಿ ಅನೇಕರ ಬಗ್ಗೆ ಒಂದು ಅವರು ಅನೇಕರು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ ಇನ್ನು ಅನೇಕರಿಗೂ ಸಾಕಷ್ಟು ಲಾಠಿ ಚಾರ್ಜ್ ಆಗಿದೆ ಇದು ಒಳ್ಳೆಯದಲ್ಲ ಯಾರ್ಯಾರ ಮೇಲೆ ಕೇಸ್ ಹಾಕಿದಾರೋ ತಕ್ಷಣ ಕೇಸನ್ನು ವಿಡ್ಡ್ರಾ ಮಾಡಬೇಕು ಆ ಬೇಡಿಕೆ ಬಗ್ಗೆ ಸರ್ಕಾರ ಕೂತ್ಕೊಂಡು ಚರ್ಚೆ ಮಾಡಲಿ ಅವ್ರು ಸರಿನೋ ತಪ್ಪು ಕಾನೂನುಬದ್ಧವಾಗಿ ಅವ್ರು ಹೇಗೆ ಕೇಳ್ತಿರೋಂಥ ಬೇಡಿಕೆ ಸರಿ ಇದ್ದರೆ ಮಾಡಲಿ ಇಲ್ಲ ಅಂದರೆ ಇಲ್ಲ ಅಂತ ಅವ್ರು ಒಪ್ಪಿಸ್ಲಿ ಅದು ಬಿಟ್ಟು ಲಾಠಿಚಾರ್ ಮಾಡೋಂಥ ರೂಪ ಇದೆಯಲ್ಲ ಇದು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ ಪರಿಹಾರ ವೈನಾಡಿಗೆ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಹೋಗಿ ಮನೆ ಕಟ್ಸ್ಕೊಡ್ತೀನಿ ಅಂತ ಹೇಳುದೇನೋ ಕಾಂಗ್ರೆಸ್ಸಿನ ವಿಶೇಷತೆ ಅಲ್ಲ ಬೇರೆ ರಾಜ್ಯಕ್ಕೆ ವಿಶೇಷ ಮುಸಲ್ಮಾನರಿಗೆ ಇವ್ರಿಗೆ ಇದೊಂದು ಕರುಣೆಯಿಂದ ಅಂತ ಅಲ್ಲ ಭಿಕ್ಷೆನೂ ಅಲ್ಲ ಒಂದು ರೀತಿ ಅವರು ಮಾಡೋದ್ರಿಂದ ಸೋನಿಯಾ ಗಾಂಧಿಗೆ ತೃಪ್ತಿ ಪಡಿಸ್ಬೋದು ರಾಹುಲ್ ಗಾಂಧಿಗೆ ಪಡಿಸ್ಬೋದು ಅಂತ ವೈನಾಡಲ್ಲಿ ಪ್ರಿಯಾಂಕಾ ಗಾಂಧಿ ಗೆದ್ದಿರೋದ್ರಿಂದ ಅಲ್ಲಿ ಹೋಗಿ ಅದನ್ನು ಮನೆ ಕಟ್ಟಿಸ್ತಾ ಇದ್ದಾರೆ ಯಾಕೆ ಶಿವಮೊಗ್ಗದಲ್ಲಿ ಎಷ್ಟು ಮನೆ ಬಿದ್ದೋಗಿದೆ ಹೋದ ವರ್ಷ ಬಿದ್ದು ಮನೆಗಳಿಗೆ ಇನ್ನೂ ಪರಿಹಾರ ಕೊಟ್ಟಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಇಷ್ಟೊಂದು ಮಳೆ ಬಂದಂಥ ಸಂದರ್ಭ ಅನೇಕ ಮನೆಗಳು ಬಿದ್ದೋಗಿದೆ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ಸಂಬಂಧಪಟ್ಟ ಮಂತ್ರಿಗಳಾಗಲಿ ಆ ಕಡೆ ಹೋಗಿಲ್ಲ ಅವ್ರಿಗೆ ಮಾತಾಡಿಸು ಇಲ್ಲ ಅದಕ್ಕೋಸ್ಕರ ನಾನು ಹೇಳ್ತೀನಿ ಈ ರೀತಿ ಎಲ್ಲದರಲ್ಲೂ ಕೂಡ ಮುಸಲ್ಮಾನರಿಗೆ ತೃಪ್ತಿಪಡಿಸೋಂಥದ್ದು ಕಾಂಗ್ರೆಸ್ಸಿನ ಪ್ರಿಯಾಂಕಾ ಗಾಂಧಿ ರಾಹುಲ್ ಗಾಂಧಿ ರಾಜ್ಯ ಸೋನಿಯಾ ಗಾಂಧಿಗೆ ತೃಪ್ತಿಪಡಿಸೋದ್ರಲ್ಲೇ ರಾಜ್ಯ ಸರ್ಕಾರದ ಹಣವನ್ನು ವಿನಿಯೋಗ ಮಾಡಬಾರ್ದು ಇಡೀ ರಾಜ್ಯಕ್ಕೆ ಒಂದೇ ಕಾನೂನು ತೊಗೊಂಬಂದು ಎಲ್ಲ ಎಲ್ಲೆಲ್ಲಿ ಮನೆ ಬಿದ್ದೋಗಿದೆಯೋ ಆ ಮನೆ ಬಿದ್ದೋಗಿರೋಂಥ ಎಲ್ಲ ಬಡವರಿಗೂ ಕೂಡ ಮನೆ ಕಟ್ಸ್ಕೊಡೋವಂಥದ್ದು ಪರಿಹಾರ ಕೊಡುವಂಥ ವ್ಯವಸ್ಥೆನ ರಾಜ್ಯ ಸರ್ಕಾರ ಮಾಡಲಿ